ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ನಾನು ವಾಸ್ತು ಹೋಮ ಹಾಗೆಯೇ ಬಲಿ ನಂತರ ಮನೆಯನ್ನು ಕಟ್ಟುವವರು ಇರ್ತಾರಲ್ಲ, ಬಿಲ್ಡಿಂಗ್ ಕಟ್ಟುವವರು, ಅವರು ನಮಗೆ ಮನೆಯನ್ನು ಬಿಟ್ಟುಕೊಡುವಾಗ ಅವರ ಮತ್ತು ನಮ್ಮ ನಡುವಿನ ಸಂವಾದ ಯಾವ ರೀತಿ ಇರುತ್ತೆ, ಇದೆಲ್ಲ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ಕಲಶಕ್ಕೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ವಾಸ್ತು ಹೋಮ ಕೂಡ ನಡೀತಾ ಇದೆ. ಎರಡು ಕಡೆ ಪೂಜೆ ನಡೀತಾ ಇದೆ. ಇವಾಗ ಈ ಕಡೆ ಕಲಶ ಕಡೆ ಪೂಜೆ ಆಗ್ತಾ ಇದೆ, ಹಾಗೆ ವಾಸ್ತು ಹೋಮ ಇವೆಲ್ಲ. ಇವರು ಅತ್ತೆ ಮಾವ, ಹಸ್ಬೆಂಡ್ ಅಪ್ಪ ಮತ್ತು ಅಮ್ಮ. ತುಂಬ ಜನರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಹಾಗೆ ನೋಡಿ, ನಾನು ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಏನು ತಗೊಂಡಿದ್ದೀನಿ ಹೊಸದನ್ನೋದನ್ನು ನೆಕ್ಸ್ಟ್ ತೋರಿಸ್ತೀನಿ. ಖುಷಿ ಕೈಲಿದೆ ಅಲ್ವಾ, ಅದನ್ನು ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಅಂಥೇಳಿ ನಾನು ಯು ಎಸ್ ಎಯಿಂದ ತಮ್ಮನ ಹತ್ರ ತರಿಸ್ಕೊಂಡಿದ್ದೀನಿ. ಇನ್ನೊಮ್ಮೆ ಅದನ್ನು ತೋರಿಸಿ ಅದರ ಬಗ್ಗೆ ಡಿಟೇಲ್ ಆಗಿ ಹೇಳ್ತೀನಿ. ಬಂದವರೆಲ್ಲ ಅದ್ರ ಬಗ್ಗೆನೇ ಕೇಳ್ತಾ ಇದ್ರು. ಹಾಗೆಯೇ ಅಕ್ಕನ ಮನೆ ಉಪನಯನದಲ್ಲೂ ಕೂಡ ವಿಡಿಯೋ ಮಾಡೋದಕ್ಕೆ ನಾವು ಅದನ್ನ ತೊಗೊಂಡೋಗಿದ್ವಿ. ಎಲ್ಲರೂ ಅದ್ರ ಬಗ್ಗೆನೇ ಕೇಳ್ತಾ ಇದ್ರು, ಎಷ್ಟಾಗತ್ತೆ, ಎಲ್ಲಿಂದ ತರಿಸಿದಿರಾ, ತುಂಬ ಚೆನ್ನಾಗಿದೆ, ನಾವು ತರಿಸ್ಬೇಕಿತ್ತು ಅಂತೇಳಿ ತುಂಬ ಜನ ಕೇಳ್ತಾ ಇದ್ರು. ತಮ್ಮ ಬರುವಾಗ ನನಗೆ ಅದನ್ನ ತೊಗೊಂಡು ಬಂದಿದ್ದ, ನಾನು ಹೇಳಿದ್ದೆ ಬೇಕು ಅಂತ ಹೇಳಿ. ಅದು ಯಾವ ರೀತಿ ಇದೆ, ಹೇಗೆ ವಿಡಿಯೋ ಮಾಡೋದು, ಅದರಿಂದ ಹೇಗೆ ಎಡಿಟಿಂಗ್ ಮಾಡೋದು, ಇದೆಲ್ಲ ನಾನು ನೆಕ್ಸ್ಟ್ ಇನ್ನೊಮ್ಮೆ ನಿಮಗೆ ತೋರಿಸ್ತೀನಿ. ಹಾಗೆ ಅದಕ್ಕೆ ಎಷ್ಟಿದೆ ರೇಟು, ಇವೆಲ್ಲ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ತೋರಿಸಿದ ತಕ್ಷಣ ಅದರ ರೇಟ್ ಎಷ್ಟು ಅಂತ ಕೇಳುವವರು ಕೂಡ ಇರ್ತಾರೆ. ಯಾರಾದರೂ ಹೊಸದಾಗಿ ವ್ಲಾಗ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಹಾಕಿ ತೆಗಿಬೇಕು ಸರ್ ನೀವು. ಏನು ಸರ್ ನೀವು ಕ್ಯಾಂಡಿಡೇಟ್ ಮಾಡೋದು? ನಮ್ಮ ಡಾರ್ಲಿಂಗ್ ಫೋನ್ ಮಾಡೋದು.
ಎರಡು ದಿನ ಪೂಜೆ ಎಲ್ಲ ವಿಡಿಯೋಸ್ನ ನಮಗೆ ಮಾಡೋದಕ್ಕಾಗಿಲ್ಲ. ಖುಷಿಗೂ ಕೂಡ ಪೂಜೆಯಲ್ಲಿ ಪಾಲ್ಗೊಳ್ಳೋದಿರೋದ್ರಿಂದ ಅವಳಿಗೂ ಕೂಡ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ವಿಡಿಯೋಗ್ರಾಫರ್ ಹತ್ರ ನಾನು ವಿಡಿಯೋಸ್ನ ತಗೊಂಡಿದ್ದೀನಿ. ಅವ್ರ ಹತ್ರ ಕೇಳಿಬಿಟ್ಟು ವಿಡಿಯೋಸ್ನ ಕಳಿಸ್ಕೊಡೋದಕ್ಕೆ ಅಂತ ಕೇಳಿದ್ದೆ ಸುರೇಶ್ ಸರ್ ಹತ್ರ. ಅವರು ಕಳಿಸ್ಕೊಟ್ರು. ಅದಕ್ಕೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಟೈಮಲ್ಲಿ ನಮಗೆ ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ. ಬೇರೆ ಎಲ್ಲಾದರೂ ಹೋದಾಗ ನಾವು ವಿಡಿಯೋ ಮಾಡ್ಬೋದು, ನಮ್ಮನೆ ಕಾರ್ಯಕ್ರಮದಲ್ಲಿ ನಾವೇ ವಿಡಿಯೋ ಮಾಡೋದು ತುಂಬ ಕಷ್ಟ ಅಲ್ವಾ.
ಹಾಂ ಸರಿ, వస్తాను వస్తాను.
ಸೇಮ್ ಇದೆಯಲ್ಲ ನಿಮಗೆ ಮೇಡಮ್? ಇವರಾದ್ರು ಬೇಕು.
ರಾಜಮತಿ ಭುಂಜನಾನಾಂ ಆಸನ್ನಾವಾಸಂಜನಯಂತ ದೇವಾ ಸ್ವಾಹಾ. ಓಂ ಸಪ್ತತೆ ಅಗ್ನೇ ಸಮಿಧ ಸಪ್ತ ಜಿಹ್ವಾ ಸಪ್ತರ್ಷಯ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರಾ ಸಪ್ತಧಾತ್ವಾ ಯಜಂತಿ ಸಪ್ತಯೋ ನೀರಾವೃಣಸ್ವಾ ಘೃತೇನ ಸ್ವಾಹಾ. ಓಂ ಪುನಃ ಸ್ವಾದಿತ್ಯ ರುದ್ರಾವಸವಸ್ಸಮಿಂಧತಾನ ಪುನರ್ಬ್ರಹ್ಮಾಣೋ ವಸುನೀಥ ಯಜ್ಞೈಃ ಘೃತೇನ ತ್ವಂ ಸರ್ವೋ ವರ್ಧಯಸ್ವ ಸತ್ಯಾಸ್ಸಂತು ಯಜಮಾನಸ್ಯ ಕಾಮಾಃ ಸ್ವಾಹಾ. ಓಂ ಯಜ್ಞ ಯಜ್ಞಂ ಗಚ್ಚ ಯಜ್ಞಪತಿಂ ಗಚ್ಚ ಸ್ವಾಹ ಯೋನಿಂ ಗಚ್ಚ ಸ್ವಾಹೈಷತೆ ಯಜ್ಞೋ ಯಜ್ಞವತೆ ಧಾತೂರ್ತವಾ ಕಸ್ತೂರೀರಸ್ವಾಹ ದೇವಾ ಧಾತು ವಿಶ್ವಾ ಧಾತುಮಿವ ಮನಸಸ್ವತೈಮನ್ನೋ ದೇವ ದೇವೇಷು ಯಜ್ಞ ಸ್ವಾಹ ಸ್ವಾಹ ಸ್ವಾಹ. ಓಂ ಪೂರ್ಣಾಹುತಿಮುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅಥೋ ಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ.
ಇವಾಗ ಪೂರ್ಣಾಹುತಿಯ ಸಮಯ. ಕಾಯಿ, ಬ್ಲೌಸ್ ಪೀಸು ಇವೆಲ್ಲ ಅಗ್ನಿಗೆ ಹಾಕ್ತಾ ಇದ್ದೀವಿ ಪೂರ್ಣಾಹುತಿಯ ಸಮಯದಲ್ಲಿ. ಈಗ ನಾವು ಹೋಮದ ಕುಂಡ ಸುತ್ತಲೂ ಅಗ್ನಿದೇವನಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಾ ಇದ್ದೀವಿ. ಪೂರ್ಣಾಹುತಿ ಆದಮೇಲೆ ಅಗ್ನಿದೇವನಿಗೆ ಪ್ರದಕ್ಷಿಣೆಯನ್ನು ಹಾಕಿ ಇವಾಗ ಅಕ್ಷತವನ್ನೆಲ್ಲ ಹಾಕಿ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೀವಿ. ಒಂದ್ಸರಿ ಆ ಕಡೆ ಒಂದ್ಸರಿ ಈ ಕಡೆ ಎರಡು ಕಡೆ ಪೂಜೆ ನಡೀತಾ ಇತ್ತು. ಸ್ವಲ್ಪ ಹೊತ್ತು ಈ ಕಡೆ ಪೂಜೆಗೆ ಬರ್ತಾ ಇದ್ವಿ, ಸ್ವಲ್ಪ ಹೊತ್ತು ಆ ಕಡೆ ಪೂಜೆಗೆ ಹೋಗ್ತಾ ಇದ್ವಿ ನಾವು. ಮಂಡಲಕ್ಕೆ ಪೂಜೆ ಮತ್ತು ಕಲಶಕ್ಕೆಲ್ಲ ಪೂಜೆ ನಡೀತಾ ಇದೆ. ಇಪ್ಪತ್ತೆಂಟಕ್ಕೆ ಬರೋಕ್ಕಾಗದಿರೋರು ಕೆಲವೊಂದಿಷ್ಟು ಜನ ಇಪ್ಪತ್ತೇಳಕ್ಕೇನೆ ಬಂದಿದ್ರು. ಅವ್ರ ಜೊತೆಗೆಲ್ಲ ನಿಂತು ಇಲ್ಲಿ ಫೋಟೋಸ್ ತೆಗೆಸ್ಕೊಳ್ತಾ ಇದ್ದೀವಿ. ಇಪ್ಪತ್ತೆಂಟಕ್ಕೆ ಬರೋಕ್ಕಾಗದಿರೋರು ಸುಮಾರಿಷ್ಟು ಜನ ಇಪ್ಪತ್ತೇಳಕ್ಕೇ ಬಂದಿದ್ದರು. ತುಂಬ ಖುಷಿ ಆಯಿತು ನಮಗೆ. ವೀಣಾ ಮೇಡಮ್ ಮತ್ತು ಅವರ ಹಸ್ಬೆಂಡ್. ವೀಣಾ ಮೇಡಮಿಗೆ ಇಪ್ಪತ್ತೆಂಟಕ್ಕೆ ಬರೋಕ್ಕಾಗಲ್ಲ, ನನ್ನ ಹಸ್ಬೆಂಡ್ ಮತ್ತು ಮಕ್ಕಳೆಲ್ಲ ಬರ್ತಾರೆ, ನನಗಾಗಲ್ಲ ಅಂತೇಳ್ಬಿಟ್ಟು ಅವರು ಮೊದಲನೇ ದಿನವೇ ಬಂದು ವಿಶ್ ಮಾಡಿ ಗಿಫ್ಟೆಲ್ಲ ಕೊಟ್ಟು ಹೋದರು. ಇವಾಗ ಈ ಪೂಜೆ ಎಲ್ಲ ಆದಮೇಲೆ ಇವಾಗ ಬಲಿ ಹಾಕ್ತಾ ಇದ್ದಾರೆ.
ಆದಿತ್ಯೈ ಸ್ವಾಹ. ಭಾವಾಯ ಬಲಿದೇವತಾಭ್ಯೋ ನಮಃ. ಲಂ ದಿವ್ಯಾತ್ಮನೆ ನಮಃ. ಗಂಧಂ.
ಸಮರ್ಪಯಾಮಿ. ಕಾಯಿ ತೋರಿಸ್ಬಿಡಿ. ಓಂ ಆಕಾಶಾತ್ಮನ ಪುಷ್ಪಂ ಸಮರ್ಪಯಾಮಿ. ವಾಯುವಾತ್ಮನ ಮಾಗ್ರಾಪಯಾಮಿ ತೇಜೋಮಯಾತ್ಮ ದರ್ಶನ ಅಮೃತಾತ್ಮ ನಿರ್ಮಾಣ ನೈವೇದ್ಯ ನಿವೇದಯಾಮಿ. ನೈವೇದ್ಯಾರ್ಥ ಪ್ರತಿಷ್ಠಾಪಿತ ಬಾಳೆಹಣ್ಣು ತುದಿ ಬಂದಿದೆ.
ಫಲ ರಂಗತಾಂಬೂಲಂ ಸಮರ್ಪಯಾಮಿ.
ರಂಭಾಫಲ ತಾಂಬೂಲ ಮಹಾನೈವೇದ್ಯಂ ನೀರ ನೈವೇದ್ಯಂ ನಿವೇದಯಾಮಿ ಸ್ವಾಹ.
ತೃಪ್ತಿರಸ್ತು.
ಪ್ರಾಣಾಯ ಸ್ವಾಪನಾಯ ವ್ಯಾನಾಯ ಉದಾನಾಯ ಸುಸಮಾನಾಯ ಸುಬ್ರಹ್ಮಣ್ಯ ನಮಃ. ದೇವತಾಭ್ಯೋ ನಮಃ. ನೈವೇದ್ಯಾರ್ಥ ಪ್ರತಿಷ್ಠಾಪಿತ ಮಹಾನೈವೇದ್ಯಂ ವಿಸರ್ಜಯಾಮಿ.
ವಿಸರ್ಜಯಾಮಿ. ಪ್ರಾರ್ಥನೆ ಕರಿಷ್ಯೆ. ದೈವಿಕಂ
ನೀರು ಹಾಕಿ ನೀರು
ಆತ್ಮನಮಸ್ತೆ ಭೂಷಯಾಯ
ಮಗ್ನಿಧನ ಧಾನ್ಯಾದಿ ಸರ್ವದಾ ಆ ನೈವೇದ್ಯ ವಿಸರ್ಜನೆ ಮಾಡಿಬಿಡಿ.
ಸರ್ವದಾ ದೈವಿಕಂ ಮಾರಣಂ ಸಾತ್ವಿಕಂ ಸರ್ವತ್ರ
ಜ್ಯೇಷ್ಠರಾಜ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ
ಅಗ್ರೆ ಅಯಂ ಊರ್ಧ್ವಪ್ರಮೀಚಿ ಸ್ವರ್ಗಾಃ ಸಮಾನಾಃ ಭುವಸ್ತು ಭದ್ರಂ ಪಶ್ಯಂತ ಉಪಸೇಂದ್ರಂ ಮಾವಿದಃ ಸಹ ಕ್ಷಾತ್ರಂ ಪರಮಪುರುಷಂ ತಸ್ಮೈ ದೇವಾಯ ಶೃಣೋತು ಧಾತಾ ಧಾತಾ ಪರಮೋ ಧಾತಾ
ವಿನಾಯಕ ಗಣಾಧೀಶ ಸರ್ವದೇವ ನಮಸ್ಕೃತ ಪಾರ್ವತಿ ಪ್ರಿಯ ವಿಘ್ನೇಶ ಮಮ ವಿಘ್ನಾನ್ ನಿವಾರಯ ಸಕಲ ವಿಘ್ನಂ ನಿರ್ವಿಘ್ನಂ ಕುರು. ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಅಧ್ಯಾವರ್ತದ್ವಾಮುಪಮೇತ ಸಾಕನ್ಯ
ಕಲಶಾಧಿಪತಿ ಕಲಿಯೇ ಕಲಶೋಕೆ ಕ್ಷೇತ್ರ ಸಮಾಶ್ರಿತಃ
ಅಸ್ಯ ವಿಜ್ಞಾನಮದುಪಪುರಭವೇದಸ್ಯಾದುರ್ಜೀವಾಚ ಸರ್ವಯತೆ ದಾಟಾಡದಾಮಾನ್ಯಗಂಧರ್ವಸ್ಯ ತಸ್ಮೈ ಸ್ವಾಹಾ ತಸ್ಮೈ ಸ್ವಾಹಾ ದಾಟಾಡದಾಮಾನ್ಯಗಂಧರ್ವಸ್ಯ
ಕುಕ್ಷೌ ಸಾಗರ ಕಣ್ಣು ಅದು ಗಾಯತ್ರಿ. ಕುಕ್ಷೌ ಸಾಗರ ಸರ್ವೇ ಸಪ್ತದ್ವೀಪ ವಸುಂಧರಾ ಗಂಗೆ ಸಹಿತಾ ಸರ್ವೇ ಕಲಶಂ ಸಮಾಶ್ರಿತಾಃ ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಕರಿ ತಥಾ ಆಯಾಂ ಪೂಜಾ ಕ್ಷಯಕಾರಕಾಃ ಸರ್ವೇ
ತಸ್ಮೈ ಸ್ವಾಹಾ ಸ್ವಾಹಾ ಸನು ದಾಟಾಡದಾಮಾನ್ಯಗಂಧರ್ವಸ್ಯ
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ತಸ್ಮೈ ಸ್ವಾಹಾ ಸ್ವಾಹಾ ಸಂಹಿತೋ ವಿಶ್ವಸಾಮ ಸೂರ್ಯೋ ಗಂಧರ್ವಸ್ತಸ್ಯ ಮೈತ್ರೇಯೋ ಸರಸ ಆಯವ ಸೂರ್ಯಶ್ಚಂದ್ರಮಾ ಗಂಧರ್ವಸ್ತಸ್ಯ ನಕ್ಷತ್ರಾಣ್ಯಪ್ಸರಸೋ ವಿಷ್ಣುಯ ವಿದ್ಯುತ್ ಸುಪರ್ಣೋ ಯಜ್ಞೋ ಗಂಧರ್ವಸ್ತಸ್ಯ ದಕ್ಷಿಣಾಪ್ಸರಸ್ತವಾ ಪ್ರಜಾಪತಿ ವಿಶ್ವಕರ್ಮ ಮನೋ ಗಂಧರ್ವಸ್ತಸ್ಯ ಗಂಧರ್ವಸ್ತಸ್ಯ ಸಾಮಾನ್ಯ.
ಓಂ ಸಪ್ತಮಕರದಿಶಣ್ಣಾಂ ಕರ್ತವ್ಯ ಕಲಶ.
ಪ್ರೇತ ವಾಸ ಮಾಡೋದು ಎಲ್ಲಿ ಬೇಕಾದ್ರೂ ವಾಸ ಮಾಡಬೇಕು. ಆದ್ರೆ ನಾವು ಮನೆ ಕಟ್ಟುವಂತ ಉದ್ದೇಶ ಏನು, ಅಥವಾ ಒಂದು ವ್ಯವಹಾರ ಸಂಕೀರ್ಣವನ್ನೇ ಕಟ್ಟದೆ ಅಂತಾದ್ರೂ ಕೂಡ ನಾವು ಏನು ಉದ್ದೇಶ ನಮ್ಮದು, ಇಲ್ಲಿ ಯಾರು ವ್ಯಾಪಾರ ಮಾಡ್ಕೋ ಅಥವಾ ಯಾರು ವ್ಯವಹಾರ ಮಾಡ್ಕೋ ಅಥವಾ ಯಾರು ವಾಸ ಮಾಡ್ಕೋ ಅವು ಚೆನ್ನಾಗಿರವು ಅಥವಾ ನಾವೇ ಉಳಿಯೋದಾದ್ರೆ ನಾವು ಚೆನ್ನಾಗಿರವು ಈ ಮನೆಯಲ್ಲಿ ಅನ್ನುವಂಥದ್ದು ಉದ್ದೇಶ. ಹಾಗೆ ಅಂತಹ ಸುಖ ನಿವಾಸ ಅನ್ನುವಂಥದ್ದು ಪ್ರಾಪ್ತಿ ಆಗು ಅಂತಾದ್ರೆ ಆ ಜಾಗಕ್ಕೂ ಕೂಡ ಕೆಲವಷ್ಟು ಸಂಸ್ಕಾರಗಳನ್ನು ಕೊಡಬೇಕು. ಆವಾಗ ಮಾತ್ರ ಆ ಜಾಗ ಅನ್ನುವಂಥದ್ದು ಪುನಃ ನಮಗೆ ಸುಖವನ್ನು ಕೊಡುವಂತಹ ಶಕ್ತಿಯನ್ನು ಪಡ್ಕೊಳ್ಳಬಹುದು. ದೇವಸ್ಥಾನದಲ್ಲಿ ದೇವರು ಅಂತ ಹೇಳಿದ್ರೆ ಒಂದು ವಿಗ್ರಹವನ್ನು ಕೂರಿಸಿದ್ರು. ಆ ವಿಗ್ರಹ ಕೆತ್ತಿದವರು ಯಾರು? ಮನುಷ್ಯರೇ. ಹೌದಾ? ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದವರು ಯಾರು? ಪುನಃ ಮನುಷ್ಯರೇ. ಆ ವಿಗ್ರಹವನ್ನ ಪ್ರಾರ್ಥನೆ ಮಾಡಿಕೊಂಡು ಅದರಿಂದ ಅನುಗ್ರಹ ಪಡ್ಕೊಂಡವ್ರು ಯಾರು? ಅದು ಪುನಃ ಮನುಷ್ಯರೇ. ಹೌದಾ? ಅಂದ್ರೆ ಮನುಷ್ಯರೇ ಕೆತ್ತಿದಂತಹ, ಮನುಷ್ಯರೇ ಪ್ರತಿಷ್ಠಾಪನೆ ಮಾಡಿದಂತಹ ಆ ಬಿಂಬಕ್ಕೆ ಆ ಶಕ್ತಿ ಎಲ್ಲಿಂದ ಬಂತು? ನಮ್ಮನ್ನು ಅನುಗ್ರಹ ಮಾಡುವಂತಹ ಶಕ್ತಿ ಎಲ್ಲಿಂದ ಬಂತು ಅಂದ್ರೆ ಮಂತ್ರೋಕ್ತವಾಗಿ ಅದಕ್ಕೆ ಏನೇನು ಸಂಸ್ಕಾರಗಳನ್ನು ಮಾಡುವು ಅಂತ.
ಕೊಟ್ಟು ಆ ಬಿಂಬದಲ್ಲಿ ದೇವತಾ ಚೈತನ್ಯವನ್ನ ಆವಾಹನೆ ಮಾಡಿದ್ದು ಅಂತ ಆ ಶಕ್ತಿ ಬಂತು. ಅದೇ ರೀತಿಯಾಗಿ ಶಾಸ್ತ್ರದಲ್ಲಿ ವಿಹಿತವಾದಂತಹ ಕೆಲವಷ್ಟು ಕರ್ಮಾಚರಣೆಗಳನ್ನು ಮಾಡಿದಾಗ ನಾವು ವಾಸ ಮಾಡುವಂತಹ ಜಾಗ ಅನ್ನುವಂಥದ್ದು ನಮಗೆ ಒಳ್ಳೆಯದನ್ನು ಮಾಡುವಂತಹ ಶಕ್ತಿಯನ್ನು ಪಡ್ಕೊಳ್ಳುವಂಥದ್ದು. ಆದ್ದರಿಂದ ಅಂತಹ ಉದ್ದೇಶದಿಂದ ಇವತ್ತು ಮತ್ತೆ ನಾಳೆ ದಿವಸ ಈ ಪೂಜಾದಿಗಳನ್ನೆಲ್ಲ ಮಾಡ್ತಾ ಇರುವಂಥದ್ದು. ಅದರ ಅಂಗವಾಗಿ ಮೊದಲಿಗೆ ನಿರ್ವಿಘ್ನತೆಗೋಸ್ಕರವಾಗಿ ಗಣಪತಿ ಪೂಜೆ, ಇವತ್ತು ಬೆಳಗ್ಗೆ ಪಂಚಗವ್ಯ ಹವನವನ್ನು ಮಾಡಿರುವಂಥದ್ದು. ಪಂಚಗವ್ಯ ಅನ್ನುವಂಥದ್ದೇ ಶುದ್ಧಿಗೋಸ್ಕರವಾಗಿರುವಂಥದ್ದು. ಹಾಗೆ ಪಂಚಗವ್ಯ ಹವನವನ್ನು ಮಾಡಿಕೊಂಡು ಈ ಜಾಗವನ್ನು ಶುದ್ಧಿಗೊಳಿಸಿಕೊಳ್ಳುವಂಥದ್ದು.
ಹರ್ಷು, ನಾನು ನೀನು ಫೋಟೋ ತೆಗ್ಸ್ಕೊಂಬ. ಕ್ಯಾಮ್ರಾದಲ್ಲಿ ಇಬ್ರು ತೆಗ್ಸ್ಕೊಂಬ ಒಂದೇ.
ಯಾಕೆ ಶುದ್ಧಿ ಮಾಡೋದು ಅಂದ್ರೆ, ಒಂದು ಮನೆಯನ್ನು ಕಟ್ಟವು ಅಂತಾದಾಗ ಆ ಮನೆಯನ್ನು ಕಟ್ಟುವಂತಹ ಜಾಗದ ಆಯ್ಕೆ ಕೂಡ ಅಷ್ಟೇ ಮುಖ್ಯ. ಎಲ್ಲಿ ಬೇಕಾದರೂ ನಾವು ಮನೆಯನ್ನು ಕಟ್ಟಲಾಗ, ಆದ್ರೆ ಆ ಮನೆಯನ್ನು ಕಟ್ಟುವಾಗ ಆ ಜಾಗ ಅನ್ನುವಂಥದ್ದು ಶುದ್ಧವಾಗಿದ್ರೆ, ಶುದ್ಧವಾಗಿರುವುದು ಅಂದ್ರೆ ಅರ್ಥ ಏನು ಅಂದ್ರೆ ಬರೇ ಹೊರಗಡೆಯಿಂದ ಕಸ ಕಡ್ಡಿ ಇಲ್ಲದೆ ಇರೋದು ಅಂತಲ್ಲ, ಆ ಜಾಗದ ಹಿನ್ನೆಲೆಯಲ್ಲಿ ಯಾವುದೇ ವಿಧವಾದಂತಹ ದೋಷಗಳಿಲ್ಲದೆ ಇರುವಂಥದ್ದು. ಯಾಕೆಂದ್ರೆ ಈ ಭೂಮಿ ಎನ್ನುವಂಥದ್ದು ಸಾವಿರಾರು ವರ್ಷಗಳಿಂದ, ಕೋಟಿಗಟ್ಟಲೆ ವರ್ಷಗಳಿಂದ ಇರುವಂಥದ್ದು. ನಾವು ನಿನ್ನೆ ಮೊನ್ನೆ ಬಂದವರು ಅಲ್ಲ, ಈ ಭೂಮಿಯ ಹಿನ್ನೆಲೆ ಏನು ಅಂತ ಗೊತ್ತಿಲ್ಲ ನಮಗೆ. ಹಿಂದೆ ಯಾವುದೋ ಒಂದು ಕಾಲದಲ್ಲಿ ಇಲ್ಲಿ ಸ್ಮಶಾನ ಭೂಮಿ ಇತ್ತು, ಅಥವಾ ರಕ್ತಪಾತಾದಿಗಳು ನಡೆದಿತ್ತು, ಯುದ್ಧಾದಿಗಳು ನಡೆದಿತ್ತು ಅಂತಾದ್ರೆ ಅದರ ದೋಷ ಅನ್ನುವಂಥದ್ದು ಎಷ್ಟೋ ವರ್ಷಗಳ ಕಾಲ ಹಾಗೆ ಇರುತ್ತೆ. ಅದಕ್ಕೋಸ್ಕರವಾಗಿ ಅಂತಹ ಜಾಗದಲ್ಲಿ ಮನೆಯನ್ನ ಅಥವಾ ವಾಸಕ್ಕೆ ಯಾವುದೇ ಒಂದು ಕಟ್ಟಡವನ್ನ ಕಟ್ಟಲಾಗ ಅಂತ ಹೇಳಿ ಶಾಸ್ತ್ರಕಾರ ಹೇಳಿದ್ರು. ಎಲ್ಲಿ ಪರಿಶುದ್ಧವಾದಂತಹ ಭೂಮಿ ಅಂದ್ರೆ ಯಾವುದೇ ದೋಷಗಳಿಲ್ಲದೆ ಇದ್ದಂತಹ ಭೂಮಿ ಇದೆಯೋ ಅದನ್ನು ಮಾತ್ರ ವಾಸಕ್ಕೆ ಬಳಸಿಕೊಳ್ಳಬಹುದು ಅಂತ ಹೇಳಿ. ಆದ್ರೆ ಅಂತಹ ಯಾವುದೇ ವಿಚಾರ ನಮ್ಗೆ ಗೊತ್ತಿಲ್ಲ, ಈ ಭೂಮಿಯ ಹಿನ್ನೆಲೆ ಏನು ಅಂತ ಹೇಳಿ. ಅವಾಗ ಏನಾದ್ರು ಮಾಡವು ಅಂದ್ರೆ ಆ ಭೂಮಿಯನ್ನ ಶುದ್ಧಗೊಳಿಸ್ಕೊಳ್ಳೋದು. ಅದಕ್ಕೋಸ್ಕರವಾಗಿ ಪಂಚಗವ್ಯ ಹವನಾದಿಗಳನ್ನ ಇವತ್ತು ಬೆಳಗ್ಗೆ ಮಾಡಿರುವಂಥದ್ದು. ಹಾಗೆ ಈಗ ನಿರ್ವಿಘ್ನತೆಗೋಸ್ಕರವಾಗಿ ಗಣಪತಿ ಪೂಜೆ, ಹಾಗೆ ಕೃಚ್ರಾಚರಣ ಅಂತ ಹೇಳಿ ಮಾಡಿರುವಂಥದ್ದು. ಕೃಚ್ರ ಅಂತ ಅರ್ಥ ಅಂದ್ರೆ ಅರ್ಥ ಏನು ಅಂದ್ರೆ ಸರಳವಾಗಿ ಹೇಳೋದಂದ್ರೆ ದಂಡ ಅಂತ ಹೇಳಿ, ಫೈನ್ ಅಲ್ಲ. ಫೈನ್ ಎಂತಕ್ಕೆ ಫೈನ್ ಹಂಗಾದ್ರೆ ಅಂದ್ರೆ ಒಂದು ಸಿಗ್ನಲ್ ಸಿಗ್ನಲ್ ಜಂಪ್ ಮಾಡ್ರೆ ಫೈನ್ ಕಟ್ತಾರೆ ಅಲ್ದಾ? ಅಂದ್ರೆ ನಾವ್ ಏನಾದ್ರು ತಪ್ಪು ಮಾಡ್ರೆ ಮಾತ್ರ ಫೈನ್ ಕಟ್ಟೋದು ಅಲ್ದಾ? ಹಾಗೆ ಕೃಚ್ರ ಅಂದ್ರೆ ಎಂತ ಅರ್ಥ ಅಂದ್ರೆ ಫೈನ್ ಅಂತಾನೆ ಅರ್ಥ. ಹಾಗಾದ್ರೆ ಎಂತಕ್ಕೆ ಫೈನ್ ಕೊಡೋದು ಅಂದ್ರೆ, ಬ್ರಾಹ್ಮಣನಾದವನು ಜನ್ಮಾತ್ ಇಂತಿಂತಹ ಕರ್ಮಗಳನ್ನ ಆಚರಣೆ ಮಾಡವು ಅಂತ ಹೇಳಿ ಶಾಸ್ತ್ರ ಕೆಲವಷ್ಟು ವಿಧಿಗಳನ್ನ, ಕಟ್ಟಳೆಗಳನ್ನ ಕೊಟ್ಟಿದೆ. ಆ ಕರ್ಮಾಚರಣೆಯನ್ನ ನಾವು ಆಲ್ಮೋಸ್ಟ್ ಎಲ್ಲರೂ ಬಿಟ್ಟಾಗೋದು, ನೀವು ಅಲ್ಲ ನಾವು ಅಲ್ಲ, ಪುರೋಹಿತರಾದ್ರೂ ಕೂಡ ನಮಗೂ ಎಷ್ಟು ಕರ್ಮಾಚರಣೆಗಳು ಇಲ್ಲೇ ಇಲ್ಲ. ಅಲ್ದ ಬ್ರಾಹ್ಮಣನಾದವನು ಈ ಷಟ್ ಕರ್ಮಗಳನ್ನು ಹೇಳಿದ್ದ. ಅಂದ್ರೆ ಯಜನ ಯಾಜನ ಅಂದ್ರೆ ನಾವು ಸ್ವತಃ ನಮಗೋಸ್ಕರವಾಗಿ ಹವನವನ್ನು ಮಾಡುವಂಥದ್ದು, ಯಾಜನ ಅಂದ್ರೆ ಬೇರೆಯವರಿಗೋಸ್ಕರವಾಗಿ ಹವನಾದಿಗಳನ್ನು ಮಾಡಿಕೊಳ್ಳುವಂಥದ್ದು. ಅಧ್ಯಯನ ಅಧ್ಯಾಪನ ಅಂದ್ರೆ ನಾವು ಸ್ವತಃ ಅಧ್ಯಯನ ಮಾಡ್ತಾ ಇರೋಣ ಮತ್ತು ಬೇರೆಯವರಿಗೂ ಜ್ಞಾನವನ್ನು ಕೊಡ್ತಾ ಇರೋದು. ಹಾಗೆ ದಾನ ಪ್ರತಿ ಪ್ರತಿಗ್ರಹ ಅಂದ್ರೆ ನಾವು ದಾನಮಾನಾದಿಗಳನ್ನು ಬೇರೆಯವರಿಗೂ ಮಾಡ್ತಾ ಇರೋವು, ಹಾಗೆ ದೇವ್ ಬೇರೆಯವರು ದಾನಗಳನ್ನು ಕೊಟ್ಟಾಗ ಅದನ್ನು ಸ್ವೀಕಾರ ಮಾಡುವಂಥದ್ದು. ಹಾಗೆ ಷಟ್ಕರ್ಮಗಳನ್ನು ಬ್ರಾಹ್ಮಣರಿಗೆ ವಿಧಿಸಿದ್ದ. ಹಾಗೆ ನಿತ್ಯ ಕರ್ಮಾದಿಗಳು, ನಿತ್ಯ ಸಂಧ್ಯಾ ವಂದನೆ ಇತ್ಯಾದಿ ಕರ್ಮಗಳನ್ನು.
ಆ ಕರ್ಮಾಚರಣೆಯನ್ನ ಯಾವಾಗ ಬಿಡ್ತವೋ ಅದು ದೋಷ ಆಗ್ತದೆ. ಹೌದಾ? ಅಂದ್ರೆ ರೂಲ್ಸ್ ಫಾಲೋ ಮಾಡಿದ್ದಿಲ್ಲ ಅಂತಂದ್ರೆ ಅದು ದೋಷನೇ. ಹೌದಾ? ದೋಷ ಆದಾಗ ಎಂತ ಮಾಡೋದು ಅಂದ್ರೆ ಅದಕ್ಕೆ ಫೈನ್ ಕಟ್ಟೋದು. ಹೌದಾ? ಎಲ್ಲಿ ಯಾರಿಗೆ ಫೈನ್ ಕಟ್ಟವು ಹಂಗಾದ್ರೆ ಅಂದ್ರೆ ಬ್ರಾಹ್ಮಣರಿಗೆ, ಅಂದ್ರೆ ಪುರೋಹಿತರಿಗೆ ಫೈನ್ ಕಟ್ಟವು ಅಂತ ಹೇಳಿ. ಫೈನ್ ಅಂದ್ರೆ ಅದು ಹೆಂಗೆ ಹೇಳಿ ಕೇಳಿದ್ರ ಅಂದ್ರೆ ಅಂದ್ರೆ ಪರಿಷತ್ತು ತೀರ್ಮಾನ ಮಾಡ್ತು, ಈ ಜನ್ಮದಿಂದ ಇಂತಿಂತ ಕರ್ಮಗಳನ್ನು ಬಿಟ್ಟಿದ್ರಿಂದ ಇಂತಿಷ್ಟು ದಂಡ ಕಟ್ಟವು ಅಂತ ಹೇಳಿ ತೀರ್ಮಾನ ಮಾಡ್ತಾರ ಬ್ರಾಹ್ಮಣರ ಪರಿಷತ್ತು. ಹಾಗಾದ್ರೆ ಬ್ರಾಹ್ಮಣರಿಗೆ ಆ ಅಧಿಕಾರ ಯಾಕೆ ಬಂತು ಅಂದ್ರೆ ಬ್ರಾಹ್ಮಣರು ನಿತ್ಯ ಇಂತಿಂತಹ ಕರ್ಮಗಳನ್ನ ಆಚರಣೆ ಮಾಡುವಂತಿದ್ದು ಅಲ್ಲ. ಅಧಿಕಾರ ಯಾಕೆ ಬಂತು ಅಂದ್ರೆ ಅದನ್ನು ಮಾಡಿದಾಗ ಅಧಿಕಾರ ಬಂತು. ಈಗ ನಮಗೂ ಅಧಿಕಾರ ಇದ್ದಕ್ಕಿಂತ ಖಂಡಿತವಾಗಿಲ್ಲ, ಯಾಕಂದ್ರೆ ನಾವೇ ನಮ್ಮ ಕರ್ಮಗಳನ್ನ ಬಿಟ್ಟಾಗೋದು. ಅದಕ್ಕೋಸ್ಕರವಾಗಿ ನಾವು ಏನ್ ಹೇಳುವಂತದ್ದು ಅಂದ್ರೆ ಕೃಚ್ಛ್ರಾಚರಣೆಯನ್ನು ಮಾಡಿದ್ರಿಂದ ನಿಮಗೆ ಅಧಿಕಾರ ಸಂಪತ್ತು ಪ್ರಾಪ್ತಿ ಆಗಲಿ ಅಂತ ಹೇಳಿ ಹೇಳ್ಕೊಂಡ್ಬಿಟ್ರೆ ಅಧಿಕಾರವನ್ನು ನೀಡ್ತೀವಿ ಅಂತ ನಾವು ಹೇಳ್ತೀವಿ, ಯಾಕಂದ್ರೆ ನೀಡುವಂತ ಶಕ್ತಿ ನಮಗೂ ಇದೆ. ಅದಕ್ಕೋಸ್ಕರವಾಗಿ ಅಂದ್ರೆ ಆ ದಂಡವನ್ನು ಕಟ್ಟಿದಾಗ ಅಂದ್ರೆ ಏನು ಕರ್ಮಾಧಿಕ ಕರ್ಮಗಳನ್ನ ಆಚರಣೆ ಮಾಡೋಕ್ಕಾಗುತ್ತೋ ಅದನ್ನು ಮಾಡದೇ ಇದ್ದದ್ರಿಂದ ಆ ದಂಡವನ್ನ ಬ್ರಾಹ್ಮಣರಲ್ಲಿ ಆ ದಂಡವನ್ನು ಕಟ್ಟಿ ನಿಮಗೆ ಅಧಿಕಾರವನ್ನು ಕೊಡಿ ಅಂತ ಹೇಳಿ ನೀವು ಕೇಳ್ಕೊಂಬ. ಲೋಕಸ್ಯೈಷಾ ತ್ವಯ್ಯೇವ ವಿದ್ಯಾ ತವ ಏಷೋऽಹಂ ಪರಾವಿದ್ಯೇಃ ಅನ್ವಯಃ ಪುರುಷಃ ದೇವಾರಾಧನಮण्डलं ಸುರಗಣಾವಾಸं ಸದಾ ಸತ್ರಕಂ ಕರ್ತೃಂ ದರ್ಶನಮಾತ್ರ. ಓಂ ಆದಿತ್ಯೋ ವಾ ಏಷ ಏತನ್ಮण्डलं ತಪತಿ ತತ್ರ ಚಾನುಚಸ್ತರಚಾಂ ತರ್ಕಂ ತರ್ಚಾಂ ಲೋಕೋಭಯ ಏಷ ಏತಸ್ಮಿನ್ ಮण्डಲೇऽರ್ಚಿರದೀಪ್ಯತೆ ದಾವಿಸಾಮಾವಿಸಸಾಮ್ನಾಂ.
ಬಿಲ್ಡಿಂಗನ್ನು ಕಟ್ಟಿರ್ತಾರಲ್ವ, ಅವರೆಲ್ಲರಿಗೂ ಉಡುಗೊರೆಯನ್ನು ಈ ಬಿಲ್ಡಿಂಗನ್ನು ನಮ್ಮದು ಹಾಕ್ಸ್ಕೊಳ್ಳುವಂಥ ಸಮಯ.
ಋತ್ವಿಗ್ವರ್ಣನ ಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ.
ಎಲ್ಲರೂ ಇವಾಗ ಬಂದಿಲ್ಲ, ಅವರಿಗೆಲ್ಲ ಬಟ್ಟೆ ತೊಗೊಂಡು ಬಂದಿದ್ದೀವಿ. ಗ್ರಾನೈಟ್ ಹಾಕಿದವರಿಗೆ, ಪೇಂಟ್ ಮಾಡಿದವರಿಗೆ, ಪ್ಲಂಬರಿಗೆ, ಎಲೆಕ್ಟ್ರಿಷಿಯನ್ಗೆ ಎಲ್ಲರಿಗೂ ಕೂಡ. ಆದರೆ ಅವರೆಲ್ಲ ಬರೆದಿರೋ ಕಾರಣ ಮೇಸ್ತ್ರಿಯವರೊಬ್ಬರೇ ಈಗ ಇಲ್ಲಿರೋದು. ಇವರು ಶರ್ಟ್ ಹಾಕಲ್ಲ ಅಂತ ಹೇಳಿದರು, ಅದಕ್ಕೋಸ್ಕರ ಇವರಿಗೆ ಶರ್ಟ್ ಪೀಸ್ ತೊಗೊಂಡು ಬಂದಿದ್ವಿ.
ವಿಭೋ ತದ್ಗ್ರಹೀತ್ವಾ ಮುದಾಗೇಹಂ ಪ್ರದಾಸ್ಯಾಮಿ ದ್ವಿಜೋತ್ತಮ. ನೀವು ಹೇಳ್ತಾ ಇದ್ದೀರಿ ಏನು ಅಂದ್ರೆ, ನಾ ಮನೆಯೆಲ್ಲ ಪರಿಶ್ರಮ ಹಾಕಿ ಮನೆ ಕಟ್ಟಿದ್ದೀನಿ, ಅದಕ್ಕೋಸ್ಕರ ನೀವು ಮನೆ ಬಿಟ್ಕೊಡ್ಬೇಕು ಅಂತ ಆದ್ರೆ ನೀವೇನ್ ಮಾಡ್ಬೇಕು, ನೀವು ಜನ್ಮದಿಂದ ಈವರೆಗೆ ಏನು ಪುಣ್ಯ ಸಂಪಾದನೆ ಮಾಡಿದ್ದೀರಿ ಆ ಪುಣ್ಯ ಸಂಪಾದನೆಯಲ್ಲಿ ದಶಾಂಶವನ್ನ ನೂರಕ್ಕೆ ನೂರು ಕೇಳ್ತಾ ಇಲ್ಲ, ಅದರಲ್ಲಿ ಹತ್ತು ಭಾಗ ನನ್ಗೆ ಕೊಡಿ, ಅವಾಗ ನಾನು ಮನೆ ಬಿಟ್ಕೊಡ್ತೇನೆ ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ನೀವು ನೀವು ಹೇಳ್ತಾ ಇದ್ದೀರಿ ಈಗ. ಹಾ, ಇದು ಹೇಳ್ಬಿಡಿ ನೀವು. ಗ್ರಹಮೇಧೀಯಜಂ
गृहमेधीयजं पुण्यं न दास्यामि कदाचन धनं रत्नादिकं तुभ्यं यास्यामि कारक।
ಇವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ ಪುಣ್ಯ ಸಂಪಾದನೆ ಮಾಡೋದೇ.
ಇವಾಗ ಒಂದು ಭರವಸೆಯಾಗಿ ಅದ್ರ ಕೊಡುವಂಥದ್ದು, ಅದನ್ನ ಅವರು ಮನೆಗೆಲ್ಲ ಸುತ್ತಲೂ ಸುತ್ತ ಹಾಕ್ತಾರೆ. ಓಕೆ ಆಯ್ತಾ?
ನಾಳೆ ಪೂಜೆಗೆ ಇಲ್ಲಿ ಮೇಲೆಲ್ಲ ರೆಡಿ ಆಗ್ತಾ ಇದೆ. ಶಾರದೆಗೆ ಸೀರೆಯನ್ನೆಲ್ಲ ಉಡಿಸ್ಬಿಟ್ಟು ಹೋಗಿದ್ದಾರೆ ಪುರೋಹಿತರು. ನಾಳೆ ಪೂಜೆ ಇದೆ. ಹಾಗೆಯೇ ಇಲ್ಲಿ ಆಫೀಸ್ ಸ್ಟಾಫ್ ಎಲ್ಲ ಬಂದು ಕೆಲಸ ಮಾಡ್ತಾ ಇದ್ದಾರೆ. ರಂಗೋಲಿ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ, ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಇದು ಹಸ್ಬೆಂಡ್ ಆಫೀಸ್ ಸಿಂಬಾಲ್, ಇದು ಎಮ್ ಎಸ್ ಮೆಡಿಕಲ್ ಪಬ್ಲಿಕೇಶನ್ ಅಂತ ಹೆಸರು. ಇಲ್ಲಿ ಪುರೋಹಿತರು ಮಂಡಲ ಹಾಕೋಗಿದ್ದಾರೆ. ಹಾಗೆ ಆ ಕಡೆ ಈ ಕಡೆ ಎಲ್ಲ ಹೂವಿನಿಂದೆಲ್ಲ ರಂಗೋಲಿ ಮಾಡಿದಾರಲ್ಲ, ಅವರೆಲ್ಲ ಆಫೀಸಲ್ಲಿ ವರ್ಕ್ ಮಾಡುವಂಥ ಲೇಡೀಸ್ ಮಾಡಿರುವಂಥದ್ದು.
ಗೊತ್ತಿಲ್ಲ, ಅಪ್ಪ ಹೇಳಿದ್ದ ಅನ್ಸ್. ಅಕ್ಕೋ ಲೈಕ್ ನಮ್ಮಗಳ ಆಫೀಸ್ ಎಂತರ ಪೂಜೆ ಇದ್ರೆ ಅಪ್ಪೆಲ್ಲ ಬಂದ್ ಮಾಡಿ ಹೊಗೆ.
ಇವರೆಲ್ಲ ಹಸ್ಬೆಂಡ್ ಆಫೀಸಲ್ಲಿ ವರ್ಕ್ ಮಾಡುವಂಥವ್ರು. ಹಾಗೆ ಇಲ್ಲಿ ಚಿಕ್ಕಮ್ಮಂದಿರೆಲ್ಲ ಕೂತ್ಕೊಂಡಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಇದ್ವಿ, ತಮಾಷೆ ಮಾಡ್ತಾ ಮಾತಾಡ್ತಾ ಇದ್ರು ಅವರೆಲ್ಲ. ನಮಗೂ ಕೂಡ ಕೆಲಸ ಕೊಡ್ತೀರಾ ಇಲ್ಲೇನೆ ಅಂತೆಲ್ಲ ತಮಾಷೆ ಮಾಡ್ತಿದ್ರು ಚಿಕ್ಕಮ್ಮಂದಿರೆಲ್ಲ. ಅವ್ರ ಜೊತೆಗೆ ಮಾತಾಡ್ತಾ ಇದ್ವಿ.
ಹಾ, ಅದೇ ಇಲ್ಲಿಂದ ಪ್ರಾರಂಭ. ಕೂಷ್ಮಾಂಡ ಖಂಡ ಓದನ ಸದೀಪ ಕೂಷ್ಮಾಂಡ ಖಂಡ ಓದನ ಲಿಂಬಕ್ಷ ಶೋಭೇನ ಆವಹ ಸಬುದ್ಧ್ಯಾ ಉಪಮಾಸ್ಯ ವಿಷ್ಠಾ ಸತಶ್ಚ ಯೋನಿವಸತಶ್ಚ ವಿವಹ ಪಾರ್ಶ್ವೋ ಪಾರ್ಶ್ವದೇವತಾ ಸಹಿತ ಬ್ರಹ್ಮಣೇ ಮಾತ್ರ ಸನ್ನಿಹಿತಾ ಸಂತು ಬ್ರಹ್ಮಣೇ ಸ್ವಾಹ ಬ್ರಹ್ಮ ಪಾರ್ಶ್ವದೇಭ್ಯ ಸ್ವಾಹ ಬ್ರಹ್ಮೋಪಪಾರ್ಶ್ವದೇಭ್ಯ ಸ್ವಾಹ ಸರ್ವಭೂತೇಭ್ಯ ಸ್ವಾಹ ಬ್ರಹ್ಮಣೇನ ಮಾತೃಪ್ತಿರಸ್ತು ಪಾರ್ಶ್ವೋ ಪಾರ್ಶ್ವದೇಭ್ಯೋ ಮಾತೃಪ್ತಿರಸ್ತು ಸರ್ವಭೂತೇಭ್ಯೋ ಮಾತೃಪ್ತಿರಸ್ತು ಭೋ ಬ್ರಹ್ಮನ್ ಇಹಾಗಚ್ಚ ಇಹ ತಿಷ್ಠ ಎವಂ ಕೂಷ್ಮಾಂಡ ಖಂಡ ಓದನ ಲಿಂಬಕ್ಷ ದಿಶೋ ರಕ್ಷ ಮಮ ಅಸ್ಮಿನ್ ವ್ಯವಹಾರ ಸಂಕೀರ್ಣಂ ಗ್ರಹಂ ರಕ್ಷ ಆಯುಕರ್ತ ಶಾಂತಿಕರ್ತ ಪುಷ್ಟಿಕರ್ತ ತುಷ್ಟಿಕರ್ತ ಕಲ್ಯಾಣಕರ್ತ ವರದೋ ಭವಾನೇನ ಬಲಿದಾನೇನ ಸಗಣ ಬ್ರಹ್ಮಾಣ ಪ್ರಿಯತಾಂ. ಇಲ್ಲಿ ಓಂ ಆಯಂಗೋ ಪ್ರಶ್ನಿರಕ್ರಮೀದಸ ತನ್ಮಾತರಂ ಪುನಃ ಪಿತರಂ ಚ ಪ್ರಯಂಸುವಃ ಪಾರ್ಶ್ವೋ ಪಾರ್ಶ್ವದೇವತಾ ಸಹಿತ ಅನಂತಾಯ ಮಾತ್ರ ಸನ್ನಿಹಿತಾ ಸಂತು ಅನಂತಾಯ ಸ್ವಾಹ ಅನಂತ ಪಾರ್ಶ್ವದೇಭ್ಯ ಸ್ವಾಹ ಅನಂತೋಪಪಾರ್ಶ್ವದೇಭ್ಯ ಸ್ವಾಹ ಸರ್ವಭೂತೇಭ್ಯ ಸ್ವಾಹ ಅನಂತಾಯ ನಮಃ ತೃಪ್ತಿರಸ್ತು ಪಾರ್ಶ್ವೋ ಪಾರ್ಶ್ವದೇವ ಪಾರ್ಶ್ವದೇವತಾ ಸಹಿತ ಕ್ಷೇತ್ರಪಾಲಾಯ ಮಾತ್ರ ಸನ್ನಿಹಿತಾ ಸಂತು ಕ್ಷೇತ್ರಪಾಲಾಯ ಸ್ವಾಹ ಪಾರ್ಶ್ವದೇಭ್ಯ ಸ್ವಾಹ ಉಪಪಾರ್ಶ್ವದೇಭ್ಯ ಸ್ವಾಹ ಸರ್ವಭೂತೇಭ್ಯ ಸ್ವಾಹ ಪೃಥಿವ್ಯಂತರಿಕ್ಷ ಸ್ವರ್ಗಸ್ಥೇಭ್ಯೋ ದಿವಾನತ್ಪಂಚರೇಭ್ಯಃ ಸರ್ವೇಭ್ಯೋ ಭೂತೇಭ್ಯೋ ಬಲಿಂ ಗೃಹ್ಣ ಗೃಹ್ಣ ಸ್ವಾಹ ಕ್ಷೇತ್ರಪಾಲಾಯ ನಮಃ ತೃಪ್ತಿರಸ್ತು ಪಾರ್ಶ್ವದೇಭ್ಯರ್ಮಾ ತೃಪ್ತಿರಸ್ತು ಉಪಪಾರ್ಶ್ವದೇಭ್ಯರ್ಮಾ ತೃಪ್ತಿರಸ್ತು ಸರ್ವಭೂತೇಭ್ಯೋರ್ಮಾ ತೃಪ್ತಿರಸ್ತು ಭೋಕ್ಷಣಂ ಕರೇಷ್ಯೆ. ಹಂಗೆ ಪ್ರಾರ್ಥನೆ ಮಾಡ್ಕೊಂಡು.
ಇವಾಗ ಬಲಿ ಎಲ್ಲನೂ ಮುಗೀತು. ಸಂಜೆ ಊಟದ ಸಮಯ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.